ನಮಸ್ಕಾರ. SoundaryaLahari ಬಹಳ ವಿಶೇಷವಾದಂಥ ಒಂದು ಶ್ಲೋಕ. ಆ ಮಹಾತಾಯಿಯ ಬಗ್ಗೆ ಶಂಕರ ಭಗವತ್ಪಾದರು ಬಹಳ ಬಹಳ ದೊಡ್ಡ ಮನಸ್ಸು ಮಾಡಿ ನಮಗೆ ಆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮೊದಲನೇ ಭಾಗವನ್ನು, ಮೊದಲನೇ ಸ್ತೋತ್ರವನ್ನು ನೋಡಿದ್ವಿ. ಎರಡನೇ ಸ್ತೋತ್ರ ಅಮ್ಮನವರ ಪಾದದ ಧೂಳಿನ ಮಹಿಮೆಯನ್ನು ಹೇಳುತ್ತೆ. ನಾನು ಹೇಳಿದ್ನಲ್ಲ, ಆನಂದ ಲಹರಿ ಅಂದರೆ ಅಮ್ಮನವರ ಹಲವಾರು ವಿಶೇಷವಾದಂತಹ ಶಕ್ತಿ ಏನು, ಅನುಗ್ರಹ ಏನು, ಪರಾಕ್ರಮ ಏನು, ಇದನ್ನೆಲ್ಲ ಹೇಳ್ಕೊಂಡು ಹೋಗುತ್ತೆ. ಈ ಎರಡನೇ ಸ್ತೋತ್ರದಲ್ಲಿ ಅಮ್ಮನವರ ಪಾದ ಧೂಳಿನ ಮಹಿಮೆಯನ್ನು ಹೇಳುತ್ತೆ. ಈ ಸ್ತೋತ್ರ ಹೇಳೋದ್ರಿಂದ ಸಕಲ ಲೋಕ ವಶೀಕರಣ ಅಂತೇಳಿ. ಸಕಲ ಲೋಕ ವಶೀಕರಣ ಅಂದರೆ ನಾವು ಏನೋ ಒಂದು ದೊಡ್ಡ ಪ್ರತಿಭಾವಂತ ನಾಯಕರಾಗಬೇಕೇ ಇಲ್ಲ. ನಮ್ಮ ನಮ್ಮ ಜೀವನದಲ್ಲಿ ಸಣ್ಣ ಪುಟ್ಟದಾಗಿ ನಾವೇನು ಕೆಲಸ ಮಾಡ್ತಾಯಿದ್ದೀವಿ, ನಾವೇನು ಓದಿದ್ದೀವಿ, ನಾವೇನು ಸ್ನೇಹಿತರ ಮಧ್ಯೆ ಇದ್ದೀವಿ. ಆಕರ್ಷಣೆ ಅಂತಂದರೆ ನೀವು ಎಲ್ಲೇ ಹೋದರೂ ಕೂಡ ನಿಮ್ಮನ್ನು ಜನ ಏನೋ ಒಂದು ರೀತಿಯಾದಂತಹ ಬೆಲೆ ಕೊಟ್ಟು ಮರ್ಯಾದೆ ಕೊಟ್ಟು ನೋಡುವಂತಹ ಯೋಗ ಸಿಗುತ್ತೆ. ಈ ಸ್ತೋತ್ರ ಕೂಡ 11 ಸಲ ಹೇಳ್ಬೋದು, 21 ಸಲ ಹೇಳ್ಬೋದು, ಅಥವಾ ನನಗೆ ಆಕರ್ಷಣೆಯೇ ಇಲ್ಲ, ಸಾಕಷ್ಟು ನಾನು ಹೇಳಬೇಕು ಅಂದರೆ 108 ಸಲ ಕೂಡ ಹೇಳ್ಬೋದು. ನೈವೇದ್ಯ ಹಾಲಿನ ಪಾಯಸ ಮಾಡಿಡಬೇಕಾಗುತ್ತೆ. ಕ್ರಮವಾಗಿ 48 ದಿನ ಕಾಲ. ಕೆಲವರೆಲ್ಲ ಬೆಳಗ್ಗೆ 3 ಗಂಟೆಗೆ ಎದ್ದು 1000 ಸಲ ಮಾಡಿ, 2000 ಸಲ ಮಾಡಿ ಅಂತ ಪುಸ್ತಕದಲ್ಲಿ ಹಾಕಿದೆ ಸರ್, ನೀವು ಸಿಂಪಲ್ಲಾಗಿ ಹೇಳ್ತಾ ಇದ್ದೀರಂದರೆ ಇಲ್ಲ. ಸ್ತೋತ್ರ ಪಠಣೆಗೆ 21 ಸಲ ಖಂಡಿತ ಮುಖ್ಯ, 54 ಸಲ, 108 ಸಲ ಕೂಡ ಖಂಡಿತ ಹೇಳ್ಬೋದು. ಬನ್ನಿ ಎರಡನೇ ಶ್ಲೋಕವನ್ನು ನೋಡೋಣ, ಅದರ ಅರ್ಥವನ್ನು ಸುಲಭವಾಗಿ ನೋಡಿ ಅರ್ಥ ಮಾಡ್ಕೊಳ್ಳೋಣ. ತನೀಯಾಂಸಂ ವಾಂಸಂ ತವಚರಣ ಪಂಘೇರುಗಭವಂ ವಿರಿಂಜಿತ್ ಸಂಚಿನ್ವನ್ ವಿರಚಯದಿ ಲೋಕಾನ ವಿಕಲಂ ವಹತ್ಯೇನಂ ಸೌರಿ ಕದಮಪಿ ಸಹಸ್ರೇಣ ಶಿರಸಾಂ ಅರಶಂಶುತ್ಯೈನಂ ಭಜತಿ ಭಜಿತೋರ್ತೂಳನ ವಿಧಿಂ. ಇದರಲ್ಲಿ ಎರಡನೇ ಸಾಲು ಮೊದಲು ಬರುತ್ತೆ, ವಿರಿಂಚಿತ್ ಸಂಚಿನ್ವನ್ ವಿರಚೈದಿ ಲೋಕಾನ ವಿಕಲಂ ಅಂದರೆ ಅಮ್ಮ ತಾಯಿ ನಿನ್ನ ಪಾದದ ಧೂಳಿನ ಮಹಿಮೆ ಎಷ್ಟಿದೆ ಅಂತಂದರೆ ಬ್ರಹ್ಮ ನಿನ್ನ ಪಾದದ ಧೂಳನ್ನು, ಒಂದೇ ಒಂದು ಧೂಳನ್ನು ತೆಗೆದಿಟ್ಟುಕೊಂಡು ಎಲ್ಲರನ್ನೂ ಕೂಡ ಸೃಷ್ಟಿ ಮಾಡ್ತಾ ಇದ್ದಾನೆ. ಇನ್ನೊಂದು ಪಾದದ ಧೂಳನ್ನು ಎತ್ತಿಟ್ಟುಕೊಂಡು ಆದಿಶೇಷನ ಸಹಸ್ರಾರು ತಲೆಗಳಿರ್ತಕ್ಕಂತಹ ಆದಿಶೇಷನ ದೊಡ್ಡ ನಾಗನ ಸಹಾಯದಿಂದ ವಿಷ್ಣು ಈ ಭೂಮಿಯನ್ನು ಕಾಪಾಡ್ತಾ ಇದ್ದಾನೆ. ಅದೇ ನಿನ್ನ ಪಾದದ ಧೂಳಿನ ಒಂದು ಸಣ್ಣ ಕಾಳನ್ನು ತೆಗೆದುಕೊಂಡು ತನ್ನ ಹಣೆಗೆ ಹಚ್ಚಿಕೊಂಡು ವಿಷ್ಣು ಶಿವ ಸಂಹಾರವನ್ನು ಮಾಡ್ತಾ ಇದ್ದಾನೆ, ಶಿವ ಸಂಹಾರವನ್ನು ಮಾಡ್ತಾ ಇದ್ದಾನೆ. ಈ ರೀತಿ ಆ ಬ್ರಹ್ಮ ವಿಷ್ಣು ಶಿವ ಮೂವರು ಕೂಡ ವಿಶೇಷವಾಗಿ ನಿನ್ನ ಹತ್ರ ನಿಂತುಕೊಂಡು ನಿನ್ನ ಪಾದ ಧೂಳನ್ನು ತೆಗೆದುಕೊಂಡು ತಾವು ಪ್ರತಿಭಾವಂತರಾಗಿದ್ದು ಈ ಮೂರು ಕೆಲಸವನ್ನು ಮಾಡುವಂತಹ ಶಕ್ತಿಯನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಒಂದು ಹೆಣ್ಣು, ಇಂಗ್ಲೀಷಲ್ಲಿ ಕೂಡ ಹೇಳ್ತಾರೆ, behind every successful man there is a woman ಅಂತ ಹೇಳ್ತಾರೆ. ಈ ರೀತಿ ಒಂದು ಹೆಣ್ಣಿಗೆ ಪ್ರಾಮುಖ್ಯತೆ ಕೊಟ್ಟು ಅವಳ ಪ್ರೋತ್ಸಾಹದಿಂದ ಒಂದು ಗಂಡು ಎಷ್ಟೋ ಕೆಲಸಗಳನ್ನು ಸಾಧಿಸ್ಬೋದು. ಸಾಮಾನ್ಯವಾಗಿ ಮನೆಗಳಲ್ಲಿ ಕೂಡ ನೋಡಿ, ಒಂದು ಸೈಟ್ ಇದ್ಬಿಟ್ರೆ ನಿಮಗೆ ನಿಮ್ಮ ಮನೆಯವರು ಯಾವಾಗ ಮನೆ ಕಟ್ಟೋಣ, ಯಾವಾಗ ಮನೆ ಕಟ್ಟೋಣ, ಯಾವಾಗ ಮನೆ ಕಟ್ಟೋಣ ಅಂತ ಅದಕ್ಕೆ ದಾರಿ ಹೇಳ್ತಾರೆ, ಅಥವಾ ನನ್ನ ಒಡವೆ ಬೇಕಾದ್ರೂ ಕೊಡ್ತೀನಿ ಅಂತಾರೆ, ಅಥವಾ ಹೆಂಗೋ ನಾನು ದುಡ್ತಾ ಇರ್ತೀನಿ ಅಂತಾರೆ. ಒಟ್ಟರಲ್ಲಿ ಒಂದು ಪ್ರೋತ್ಸಾಹ ಕೊಡೋದಕ್ಕೆ ಬಹಳ ವಿಶೇಷವಾದಂತಹ ಶಕ್ತಿ ಹೆಣ್ಣಲ್ಲಿದೆ. ಈ ಸೃಷ್ಟಿ ಮಾಡೋದು, ಸೃಷ್ಟಿ ಮಾಡಿದವ್ರನ್ನ ಕಾಯೋದು, ಸಂಹಾರ ಮಾಡೋದು, ಇದೆಲ್ಲ ಸಾಮಾನ್ಯ ಕೆಲಸಗಳಲ್ಲ. ಬಹಳ ವಿಶೇಷವಾದಂತಹ ಶಕ್ತಿ ಅದಕ್ಕೆ ಬೇಕು. ಅಂತಹ ಶಕ್ತಿಯನ್ನು ಆ ಬ್ರಹ್ಮ ವಿಷ್ಣು ಶಿವನ ಜೊತೆಯಲ್ಲಿದ್ದು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವರಿಗೆ ಶಕ್ತಿ ಕೊಟ್ಟು ನೀನು ಮಾಡಿಸ್ತಾ ಇದ್ದೀಯ ತಾಯಿ. ಅಂತಹ ವಿಶೇಷವಾದಂತಹ ದೊಡ್ಡ ಪರಾಕ್ರಮ ನಿಂದು, ದೊಡ್ಡ ಹೆಮ್ಮೆ ನಿಂದು ಅಂತ ಹೇಳ್ತಾರೆ. ಆ ಅಮ್ಮನವರ ಪಾದದಲ್ಲಿ ಅಂಟ್ಕೊಂಡಿರ್ತಕ್ಕಂತಹ ಪಾದ ಧೂಳಿ ಏನಿದೆ ಅದು ಬಹಳ ವಿಶೇಷ. ಅಂದರೆ ನಮ್ಮಲ್ಲಿ ಏನು ಹೇಳ್ತೀವಿ ಅಂದರೆ, ಕೆಳಗಡೆ ಏಳು ಲೋಕ, ಮೇಲೆ ಏಳು ಲೋಕ ಅಂತ ಹೇಳ್ತೀವಿ. ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಮಹರ್ಲೋಕ, ಜನಲೋಕ, ತಪೋಲೋಕ ಅಂತ ಮೇಲೆ ಏಳು ಲೋಕ ಇದೆ. ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಮಹಾತಳ, ಪಾತಾಳ ಅಂತ ಕೆಳಗಡೆ ಏಳು ಲೋಕ ಇದೆ. ಈ ಇಷ್ಟು ಲೋಕಗಳನ್ನು ಕೂಡ ಆ ಮಹಾವಿಷ್ಣು ತಡ್ಕೊಂಡಿದ್ದಾನೆ.
ಆ ಸ್ಥಿತಿ ಒಬ್ಬ ಬದುಕೋದಕ್ಕೆ ಏನು ದಾರಿ ಮಾಡಬೇಕು ಅದನ್ನೆಲ್ಲ ಮಾಡಿಕೊಡ್ತಾ ಇದ್ದಾನೆ. ಅದು ಹೇಗೆ ಅವನಿಗೆ ಆ ಶಕ್ತಿ ಬಂತು? ನಿನ್ನ ಪಾದ ಧೂಳಿನ ಮಹಿಮೆ, ಅದನ್ನು ಅವನು ಶೇಖರಿಸಿ ಇಟ್ಕೊಂಡಿದ್ದಾನೆ. ಬ್ರಹ್ಮನಿಗೂ ಅಷ್ಟೇ, ಶಿವನಿಗೂ ಅಷ್ಟೇ, ವಿಷ್ಣುಗೂ ಅಷ್ಟೇ. ಅವರು ತಾವು ಮಾಡುವಂತಹ ಕೆಲಸದ ಹಿನ್ನೆಲೆಯಲ್ಲಿ ನಿನ್ನ ಶಕ್ತಿಯನ್ನು ಪರಿಪೂರ್ಣವಾಗಿ ಪಡ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಶಂಕರ ಭಗವತ್ಪಾದರು ಹೇಳ್ತಾರೆ. ಅಂದರೆ ನೀವು ವಿಷ್ಣು ಪುರಾಣ ಓದಿದ್ರೆ ವಿಷ್ಣುವೇ ಪ್ರಧಾನ ದೇವರು ಅಂತ ಅದರಲ್ಲಿ ಹೇಳ್ತಕ್ಕಂಥವ್ರು ಹೇಳಿರ್ತಾರೆ. ಶಿವಪುರಾಣ ಹೇಳಿದ್ರೆ ಶಿವನೇ ದೊಡ್ಡವನು ಅಂತ ಹೇಳಿರ್ತಾರೆ. ದೇವಿ ಭಾಗವತ ಓದಿದ್ರೆ ಅದರಲ್ಲಿ ಅಮ್ಮನವರೇ ಎಲ್ಲದಕ್ಕೂ ಮೂಲ ಕಾರಣ ಅಂತ ಹೇಳ್ತಾರೆ. ಯಾವುದು ಹೇಗೆ ಇರಲಿ, ಒಟ್ಟರಲ್ಲಿ ಒಂದು ಸೃಷ್ಟಿ ಆಗಬೇಕು ಅಂತಂದರೆ ಒಂದು ಹೆಣ್ಣು ಭೂಮಿ ಮೇಲೆ ಬೇಕು. ಹೆಣ್ಣು ಗಂಡು ಎರಡೂ ಬೇಕು. ಇದ್ದರೂ ಕೂಡ ಆ ತಾಯಿ ನೋಡಿ, ನಮ್ಮಲ್ಲಿ ಒಂದು ವಿಶೇಷ ನೀವೆಲ್ಲ ಕೇಳ್ಕೋಬೇಕು. ಈ ಲಕ್ಷ್ಮಿ ಆಗಲಿ, ಪಾರ್ವತಿ ಆಗಲಿ, ನಮ್ಮ ವೈಷ್ಣವ ಸಂಪ್ರದಾಯದಲ್ಲಿ ಆಂಡಾಳಾಗಲಿ ಅಥವಾ ರಾಮನ ಹೆಂಡತಿ ಸೀತೆ ಆಗಲಿ, ಅವ್ರು ಯಾರು ಯಾರೋ ಹೊಟ್ಟೆಯಲ್ಲಿ ಹುಟ್ಟಿದಂಗೆ ಎಲ್ಲೇ ಚರಿತ್ರೆಯಲ್ಲಿ ಪುರಾಣದಲ್ಲಿ ಇಲ್ಲ. ಸೀತೆ ನೇಗಿಲ ಹತ್ರ ಹೊಲದಲ್ಲಿ ಸಿಕ್ಕಿದ್ಲು ಅಂತ ಬರುತ್ತೆ, ಲಕ್ಷ್ಮೀನೂ ಸಮುದ್ರದಿಂದ ಬಂದು ಅಂತ ಬರುತ್ತೆ, ಪಾರ್ವತಿ ಪಾರ್ವತರಾಜನ ಕುಮಾರನಾಗಿ ಪಾರ್ವತರಾಜನ ಮಗಳಾಗಿ ಅಲ್ಲಿ ಬೆಟ್ಟದ ಕೆಳಗೆ ಸಿಕ್ಕಿದ್ಲು ಅಂತ ಬರುತ್ತೆ, ಭೃಗು ಋಷಿಗೆ ಲಕ್ಷ್ಮೀ ಸಿಕ್ಕಿದ್ಲು ಅಂತ ಬರುತ್ತೆ. ಆ ರೀತಿ ಈ ದೇವತೆಗಳಿಗೆ ತಾಯಿಯ ಹೊಟ್ಟೆಯಿಂದ ಬಂದಂತಹ ಸನ್ನಿವೇಶ ಎಲ್ಲೂ ಇಲ್ಲ. ಎಲ್ಲ ಪ್ರಕೃತಿಯಲ್ಲೇ ಅವರು ಉಂಟಾದರು. ತಾವರೆ ಹೂದಲ್ಲಿಂದ ಬಂದಲು, ಅಥವಾ ಯಾವುದೋ ಬೆಟ್ಟದ ಮಧ್ಯೆ ಬಂದಲು, ತುಳಸಿ ಕಟ್ಟೆಯಿಂದ ಬಂದಲು, ಸಮುದ್ರದಿಂದ ಬಂದಲು. ಈ ರೀತಿ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಆ ತಾಯಿ ಪಡ್ಕೊಂಡಿದ್ದಾಳೆ. ಆ ತಾಯಿಯೇ ಮಹಾಶಕ್ತಿ. ಒಂದು ಮಗು ಆಗ್ಬೇಕಾದ್ರೆ ಒಂದು ತಾಯಿ ಬೇಕು ಅಂತ ಹೇಳ್ತೀವಿ. ಆದರೆ ಈ ಪ್ರಪಂಚವನ್ನೇ ಸೃಷ್ಟಿ ಮಾಡಿದಂತಹ ಮಹಾತಾಯಿ ಅವಳು ಎಲ್ಲಿಂದ ಹುಟ್ಟುತ್ತಾಳೆ? ಅವಳೇ ಪ್ರಪಂಚ, ಅವಳೇ ಪ್ರಧಾನ. ಅದರಿಂದ ಅವಳ ಪಾದದಲ್ಲಿ ಇರ್ತಕ್ಕಂಥ ಧೂಳು ಸಾಕಷ್ಟು ಧೂಳಿದ್ರೂ ಕೂಡ ಅವಳು ನಡೆದಂತಹ ದಾರಿಯಲ್ಲಿ ಆ ಧೂಳಿಗೆ ಅಷ್ಟು ಮಹಿಮೆ ಬಂದರೆ ಆ ಪೂರ್ತಿ ಧೂಳನ್ನು ಎತ್ಕೊಂಡಿಲ್ಲ ಯಾರು. ಒಂದೇ ಒಂದು ಚಿಕ್ಕ ಕಣ, ಅಂದರೆ ಚಿಕ್ಕದಾದಂತಹ ಒಂದು ಚೂರನ್ನು ತೆಗೆದುಕೊಂಡು ಇಷ್ಟು ವಿಶೇಷವಾದಂತಹ ಸ್ಥಾನಮಾನಗಳನ್ನು ಬ್ರಹ್ಮ ವಿಷ್ಣು ಪಡೆದಿದ್ದಾರೆ ಅಂತಂದರೆ, ಆ ರೀತಿ ನಿನ್ನನ್ನು ಪೂಜಿಸುವಂತಹ ನಮಗೆ ನಿನ್ನ ಪರಿಪೂರ್ಣವಾದ ಅನುಗ್ರಹ ಬೇಕು ಅಂತೇಳಿ ಅವಳ ಪಾದಾರವಿಂದಗಳಲ್ಲಿ ನಾವು ನಮಸ್ಕರಿಸಬೇಕು. ಇದು ಕೆಲವರು ಮಹನೀಯರು, ದೊಡ್ಡ ದೊಡ್ಡ ಸ್ವಾಮೀಜಿ ಸನ್ಯಾಸಿಗಳು ಇಂದಿನ ಕಾಲದಲ್ಲಿ ಮಾಡಿದ್ದಾರೆ. ಹೇಗೆ ಮಾಡಿದ್ದಾರೆ ಅಂದರೆ, ಸುವಾಸಿನಿ ಪೂಜೆ ಅಂತ ಮನೆಗಳಲ್ಲಿ ಮಾಡ್ತಾರೆ. ನವರಾತ್ರಿ ಸಮಯಗಳಲ್ಲಿ ಅಥವಾ ವಿಶೇಷವಾದ ಕಾಲಗಳಲ್ಲಿ ಒಂದು ಹೆಣ್ಣು ಮಗು, ಕನ್ಯಾಸ್ತ್ರೀಯನ್ನು ಒಂದು ಹೆಣ್ಣು ಮಗುವನ್ನು ಮನೆಗೆ ಕರಿಬೇಕು. ಕರಿಯೋಕ್ಕೆ ಮುಂಚೆ ನದಿಗೆ ಹೋಗಿ ನದಿಯ ಮರಳನ್ನು ತಂದು ವಸ್ತ್ರಗಾಯ ಅಂತಾರೆ, ಅಂದರೆ ಬಟ್ಟೆಯಲ್ಲಿ ಆ ಧೂಳನ್ನು ತೆಗೆದುಕೊಂಡು ಆ ನದಿಯ ಮರಳೇನಿದೆ ಅದನ್ನು ಆರಿಸಿ ಮನೆಗೆ ಅವ್ರನ್ನ ಕರಿಬೇಕು. ಅದ್ರ ಮೇಲೆ ಅವ್ರು ನಡ್ಕೊಂಬರ್ಬೇಕು. ಬಂದ ಮೇಲೆ ಅವರಿಗೆ ಪಾದಪೂಜೆ ಮಾಡಿ ಅನ್ನ ಆಹಾರಗಳನ್ನು ವಸ್ತ್ರಗಳನ್ನು ಕೊಟ್ಟು ಆ ಮಹಾತಾಯಿಯ ಹೆಣ್ಮಗುನೇ ಮಹಾಶಕ್ತಿ ಅಂತ ಅಂದ್ಕೊಂಡು ಮರ್ಯಾದೆ ಮಾಡಿ ಕಳಿಸ್ಕೊಟ್ಟು ಆ ವಸ್ತ್ರ ಏನು ಆ ಮರಳು ಹಾಕಿದ್ದೀವಿ ಕೆಳಗಡೆ, ಆ ಧೂಳು ಅದನ್ನು ತೆಗೆದಿಟ್ಕೊಂಡು ಒಂದು ಚಿಕ್ಕದಾದಂತಹ ಡಬ್ಬಿಯಲ್ಲಿ ಹಾಕಿಟ್ಕೊಂಡು ಈ ಎರಡನೇ ಶ್ಲೋಕವಾದಂತಹ ತನೀಯಾಂಸಂ ಬಾಂಸಮನ್ನು ಬೆಳಗ್ಗೆ 1000 ಸಲ, ನಂತರ ಬರುವಂತಹ ಮೂರನೇ ಶ್ಲೋಕವಾದಂತಹ ವಿದ್ಯಾನಾಮಂತಸ್ತು ಮಿರಮಿಹಿರ ದ್ವೀಪನಕರಿ 1000 ಸಲ ಸಾಯಂಕಾಲ ಹೇಳಿದವನಿಗೆ ದೇವಿಯ ಸಾಕ್ಷಾತ್ಕಾರ ಆಗುತ್ತೆ, ವಿಶೇಷವಾದಂತಹ ಅನುಗ್ರಹ ಸಿಗುತ್ತೆ. ತನ್ನ ಜೀವನದಲ್ಲಿ ತಾನು ಕೆಲವನ್ನು ಸೃಷ್ಟಿ ಮಾಡಿ, ಕೆಲವು ವಿಚಾರಗಳನ್ನು ಸ್ಥಿತಿ ಮಾಡಿ, ಕೆಲವು ವಿಚಾರಗಳನ್ನು ಸಂಹಾರ ಮಾಡುವಂಥ ಯೋಗ ಸಿಗುತ್ತೆ. ಅಂದರೆ ಒಬ್ಬ ಮನುಷ್ಯ ಒಳ್ಳೆಯದನ್ನು ಉಂಟು ಮಾಡಿ, ಒಳ್ಳೆಯದನ್ನು ಸಾಕಿ ಬೆಳೆಸಿ, ಬೇಡದೇ ಇರ್ತಕ್ಕಂಥನ್ನ ಸಂಹಾರ ಮಾಡುವಂಥ ಶಕ್ತಿ ಈ ಸ್ತೋತ್ರಕ್ಕೆ ವಿಶೇಷವಾಗಿದೆ. ನಿಮಗೆ ಯಾರಾದರೂ ವೈರಿಗಳಿದ್ದರೆ ಈ ಸ್ತೋತ್ರ ಹೇಳ್ಕೊಳ್ಳಿ. ನೀವು ಏನೋ ಸಂಪಾದನೆ, ಹೆಸರು ಎಲ್ಲ ಚೆನ್ನಾಗಿ ಮಾಡಬೇಕು ಅಂತಂದರೆ ಈ ಸ್ತೋತ್ರನ ಹೇಳ್ಕೊಳ್ಳಿ. ಯಾವುದೋ ಬೇಡದೇ ಇರತಕ್ಕಂಥ ವಿಚಾರಗಳು ಬಹಳ ತುಂಬಿಕೊಂಡಿದೆ ಅಂದರೆ ಈ ಸ್ತೋತ್ರವನ್ನು ಹೇಳಿ. ಈ ಸ್ತೋತ್ರದ ಮೂಲಕ ಖಂಡಿತ ನಿಮಗೆಲ್ಲರೂ ಕೂಡ ಸಕಲ ಕಾರ್ಯ ಸಿದ್ಧಿ ಆಗುವಂತಹ ಯೋಗ ಇದೆ. ಒಂದು ಮಡಕೆ ಅಂತ ಇಟ್ಕೊಳ್ಳಿ, ಮಣ್ಣು, ಅದಕ್ಕೊಂದು ಆಕಾರ ಬೇಕು, ಅದನ್ನು ಮಾಡೋವನೊಬ್ಬ ಬೇಕು. ಈ ರೀತಿ ಒಂದು ಮಣ್ಣು ಅನ್ನೋದು ಒಂದಿದೆ, ಮಾಡೋದಕ್ಕೊಂದು ಆಕಾರ ಬೇಕು, ಮಾಡೋನೊಬ್ಬ ಬೇಕು. ಈ ರೀತಿ ಇದನ್ನು ಭೂಮಿಯಿಂದ ತೆಗೆದು ಅದರಲ್ಲಿ ನೀರು ಬೆರೆಸಿ ಅದನ್ನು ಒಂದು ಆಕಾರ ಕೊಟ್ಟು ಅದನ್ನು ಬೆಂಕಿಯಲ್ಲಿಟ್ಟು ಸುಟ್ಟು ಗಟ್ಟಿ ಮಾಡಬೇಕು ಅಂದರೆ ಈ ಪಂಚಭೂತಗಳ ಸಹಕಾರ ಬೇಕಾಗುತ್ತೆ. ಅಗ್ನಿ, ವಾಯು, ನೀರು, ಭೂಮಿ, ಆಕಾಶ ಅಂತ ಇದಿಷ್ಟನ್ನು ಕೂಡ ಉಂಟು ಮಾಡುವವಳೇ ಆ ಮಹಾತಾಯಿನೇ ಅಂತ ಈ ಸ್ತೋತ್ರದ ಮೂಲಕ ಹೇಳ್ತಾರೆ. ಖಂಡಿತ ಈ ಸ್ತೋತ್ರ ನಿಮಗೆ ಹೆಚ್ಚಿನ ವಶೀಕರಣವನ್ನು ಕೊಡುತ್ತೆ, ಸಕಲ ಸಕಲ ಲೋಕವಶ್ಯವನ್ನು ಕೊಡುತ್ತೆ, ಪ್ರಕೃತಿಯ ಮೇಲೆ ಜಯ ಕೊಡುತ್ತೆ. ಪ್ರಕೃತಿಯ ಮೇಲೆ ಜಯ ಅಂತಂದರೆ ಈಗ ನೋಡಿ, ಗಾಳಿ, ಬೆಳಕು, ನೀರು, ಈ ಪ್ರವಾಹ ಬಂತು, ಜ್ವಾಲಾಮುಖಿ ಬಂತು, ಎಲ್ಲೇ ನಾವು ಆ ರೀತಿ ಸನ್ನಿವೇಶಗಳಲ್ಲಿ ಈ ರೀತಿ ಸಿಕ್ಕಾಕೊಂಡಾಗ ಈ ಸ್ತೋತ್ರದ ಮೂಲಕ ಅದರಿಂದ ಪಾರಾಗುವಂತಹ ಯೋಗ ಇದೆ. ನಮ್ಮ ದೇಹದಲ್ಲೇ ಉಂಟಾಗುವ ಪಂಚಭೂತಗಳಿಂದ ಉಂಟಾಗುವ ಕಾಯಿಲೆ ಕಸಾಲೆಗಳಿದ್ದರೂ ಕೂಡ ಅದರಿಂದ ನಾವು ಹೊರಗೆ ಬರೋದಕ್ಕೆ ವಿಶೇಷವಾದಂತಹ ಅನುಗ್ರಹವನ್ನು ಈ ಸ್ತೋತ್ರ ಮಾಡುತ್ತೆ. ಖಂಡಿತ ನೀವೆಲ್ಲ ಈ ಪಠಣ ಮಾಡಿ ಸ್ತೋತ್ರವನ್ನು ಹೇಳಿ ಫಲಗಳನ್ನು ಪಡ್ಕೊಳ್ಳಿ. ನಮಸ್ಕಾರ.